ಇವಾಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಈಗ ಎಲ್ಲ ತನಿಖೆ ಮಾಡ್ತೇಳ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ನಾನು-
ಒಂದ್ ನಿಮಿಷ.
ಎಲ್ಲ ಸ್ವಚ್ಛ ಆಗ್ಲಿ.
ಆಯ್ತು, ಕೂತ್ಕೊಳ್ಳಿ ಈಗ. ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ತನಿಖೆ ಮಾಡ್ತೀರಿ? ಯಾವ್ದು ತನಿಖೆ ಆಗ್ತಾ ಇಲ್ಲ.
ಎಲ್ಲಾ ಪಾರದರ್ಶಕ.
ನಾನು ಹೇಳ್ದು ಕೇಳಿ.
ಎಲ್ಲ ಅಡ್ಜಸ್ಟ್ಮೆಂಟ್ ಪಾರದರ್ಶಕ.
ನಾನು ಹೇಳ್ದು ಕೇಳಿ ಈಗ.
ಬರೇ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅವ್ರಿಗೆ.
ಸುಪ್ರೀಂ ಕೋರ್ಟ್ ಹೇಳುವವರೆಗೆ ಎಲೆಕ್ಟ್ರಲ್
ನೋಡಿ ಈಗ ನೀವು ನೋಡಿ ಈಗ ನಾನು ಹೇಳ್ದು ಕೇಳಿ.
ಉದ್ಯೋಗಪತಿಗಳ ಕೋಟಿ ರೂಪಾಯಿ.
ಒಂದ್ ಸೆಕೆಂಡ್. ಆಯ್ತು.
ಉದ್ಯೋಗಪತಿಗಳ ಹದಿನಾರು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ
ಸರ್ಕಾರ ಮಾತಾಡ್ಲಿ. ಸರ್ಕಾರ ಮಾತಾಡ್ಲಿ, ಅವರೇ ಮಾತಾಡ್ಲಿ.
ಇದ- ಇದನ್ನು ಯಾರು ಕೂಡ ಜನಸಾಮಾನ್ಯ ನಿಮ್ಮನ್ನು ಮೆಚ್ಚಲಿಕ್ಕೆ ಹೋಗುದಿಲ್ಲ ನಿಮ್ಮ ಈ ಮಾತನ್ನು.
ಅವರೇ ಮಾತಾಡ್ಲಿ.
ನಾ ಹೇಳ್ದು ಕೇಳಿ.
ಅದ್ರ ಬಗ್ಗೆನೂ ಹೇಳಿ, ಯಾಕೆ ಹೇಳ್ತಾರೆ?
ನಾನು ಹೇಳ್ದು ಕೇಳಿ. ನಿಮ್ ತನಿಖೆ ಮ- ನಾನು ಹೇಳ್ದು ಒಂದ್ ಒಂದು ನಿಮಿಷ.
ನಾವು ಹೇಳೋದಿಷ್ಟೇ.
ನಾನು ಒಂದು ನಿಮಿಷ ಮಾತಾಡಿ ಕೇಳಿ. ಆಯ್ತು, ನಾನು- ನಾನು ಮಾತಾಡ್ತೀನಿ, ನೀವು ಕೂತ್ಕೊಳ್ಳಿ. ಅವ್ರು ಮಾತಾಡಿ, ನೀವು ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಒಂದ್ ನಿಮಿಷ.
ನೀವು ಕೂತ್ ಆಯ್ತು, ಈಗ ಯತ್ನಾಳ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ ಅವ್ರೇನ್ ಹೇಳ್ತಾ ಇದ್ದಾರೆ?
ಯತ್ನಾಳ್ ಕೂತ್ಕೊಳ್ಳಿ.
ಎಲ್ಲಾ ನಿಗಮ ಮಾಡ್ಲಿ.
ನೀವು ಒಂದ್ ನಿಮಿಷ. ಒಂದು ಸೆಕೆಂಡ್.
ಕೋವಿಡ್ ತನಿಖೆ ಮಾಡ್ಲಿ.
ನೀವು ಕೂತ್ಕೊಳ್ಳಿ.
ಮೊನ್ನೆ ಲೋಕಸಭೆಯಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಡಿದ್ರು ಅದು ತನಿಖೆ ಮಾಡಿ.
ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್. ನೀವು ಕೂತ್ಕೊಳ್ಳಿ, ಎಲ್ಲ ಸೈಲೆಂಟ್ ಕೂತ್ಕೊಳ್ಳಿ.
ಆ ಅಧ್ಯಕ್ಷ,
ನೀವು ಕೂತ್ಕೊಳ್ಳಿ. ಆಯ್ತಪ್ಪ, ಕೂತ್ಕೊಳ್ಳಿ.
ಎಲ್ಲಾ ಎಲ್ಲಾ ತನಿಖೆ ಬರೇ ಮುಸ್ಲಿಂ ನಮ್ಗೆ ಅಟ್ಟೆ ಅದ್ರೂ ತನಿಖೆ ಆಗ್ಲಿ.
ಯತ್ನಾಳ್ ಅವ್ರು ಆಯ್ತು. ಒಂದು ಸೆಕೆಂಡ್. ಒಂದು second. ಆಯ್ತು, ಕೂತ್ಕೊಳ್ಳಿ.
ಬಸನಗೌಡ ಪಾಟೀಲ್.
ಮಾನ್ಯ ಅಧ್ಯಕ್ಷ, ನಿಮ್ಗೆ ಅವ್ರಿಗೆ ಕಂಟ್ರೋಲ್ ಮಾಡ್ರಿ. ಏನ್ ಅವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ? ಅಲ್ಲ, ಅವ್ರಿಗೆ ಹೇಳ್ರಿ, ಏನ್ ಅವ್ರು ಸೀರಿಯಸ್ ಸದಸ್ಯರಾಗಿ ಏನದು?
ನಾರಾಯಣ್ ಅವರು, ನಿಮ್ಮ ಅಶ್ವಥ್ ನಾರಾಯಣ್ ಅವರೇ ಶ್ರೀನಿವಾಸ್ ಗೌಡ್ರಿಗೆ ಇಲ್ಲೇ ಆಪಾದನೆ ಮಾಡಿದ್ರೆ ಇಡಿ ಬರ್ಲಿಲ್ಲ?
ಯತ್ನಾಳ್ ಅವರೇ. ಯತ್ನಾಳ್. ಯತ್ನಾಳ್ ಅವರೇ. ಅಶೋಕ್ ಅವರು, ಯತ್ನ- ಯತ್ನಾಳ್ ಯತ್ನಾಳ್ ಅವರೇ.
ಏನ್ ಈ ತನಿಖೆ
ನಾವ್ ಮಾಡ್ತಾ ಇದೀವಿ.
ಮಾಡ್ರಿ, ಬರೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು.
ಇವ್ರು ಭ್ರಷ್ಟಿದ್ದಾರೆ, ನಿಮ್ಮ ಪಕ್ಷಕ್ಕೆ ಹೋದ್ರೆ ಅವ್ರಿಗೆ ವಾಷಿಂಗ್ ಮಷೀನ್ ಅಲ್ಲಿ ತೊಳಿತೀರಾ?
ಒಂದ್ ಸೆಕೆಂಡ್, ನನ್ಗೆ
ಅವ್ರು ಒಳ್ಳೆಯವ್ರು.
ವಾಲ್ಮೀಕಿ ನಿಗಮದ ತಿಂದವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ.
ಏನು ಇಲ್ಲ. ಗೋವಿ ನಿಗಮ
ಆಯ್ತು, ಕೂತ್ಕೊಳ್ಳಿ.
ಮಾತಾಡ್ತಾ ಇದ್ದಾರೆ.
ಗೋವಿ
ಸರ್ಕಾರ ರಕ್ಷಣೆ ಮಾಡ್ತಾ ಇದೆ.
ತನಿಖೆ ಮಾಡಿ.
ಆಯ್ತು, ಮಾತಾಡ್ತೇನೆ. ನೀವು ಸ್ವಲ್ಪ ಕೂತ್ಕೊಳ್ಳಿ ಈಗ. ನಾನು ಹೇಳ್ತೇನೆ, ಕೂತ್ಕೊಳ್ಳಿ. ಒಂದ್ ಸೆಕೆಂಡ್.
ನಿಮ್ಮ ಸರ್ಕಾರ ಇದ್ದಾಗ ಏನು ಇಲ್ಲ.
ಅಲ್ಲ, ಬಡವರು
ಆಯ್ತು.
ರೇ ಯತ್ನಾಳ್ರೆ, ನೀವು ಅಲ್ಲಿಂದ ಎಷ್ಟು ಹೋರಾಟ ಮಾಡಿದ್ರು.
ನಾ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ನನಗೆ ನನಗೆ ಅಷ್ಟು ಅಡಿಷನಲ್ ಟೈಮ್ ಕೊಡ್ರಿ.
Wait, wait, wait.
ಅವ್ರು ಹತ್ತು ನಿಮಿಷದಿಂದ ಹೊಂಟ ಚಾಲೂ ಮಾಡ್ಯಾರ.
ವಾಲ್ಮೀಕಿ
ಈಗ ಒಂದ್ ಸೆಕೆಂಡ್, ನನಗೆ ನನಗೆ ಒಂದು ನಿಮಿಷ ಟೈಮ್ ಕೊಡಿ.
ರಕ್ಷಣೆ ಮಾಡಿದ್ದಾರೆ.
ಆಯ್ತು, ಒಂದ್ ಸೆಕೆಂಡ್.
ಎಸ್ I T ರಚನೆ
ಒಂದು ಸೆಕೆಂಡ್ ಮಾತಾಡಿ, ಒಂದು ಅವಕಾಶ ಕೊಡಿ, ಕೂತ್ಕೊಳ್ಳಿ ಈಗ.
ಈಗ ಬೇರೆದ್ನ ಹೇಳ್ತಾರೆ.
ಒಂದು ಸೆ- ಒಂದು ಸೆಕೆಂಡ್ ಯತ್ನಾಳ್ ಅವರೇ.
ಆ ಬಡವರು ದುಡ್ಡು
ಒಂದ್ ಸೆಕೆಂಡ್ ಮಾತಾಡಿ, ಇಲ್ಲಿ ಕೇಳಿ.
ರಕ್ಷಣೆ ಮಾಡಿ ಕೂತಿದೆ.
ಈಗ ಈಗ ಒಂದ್ ಸೆಕೆಂಡ್.
ಅದ್ರ ಅಧ್ಯಕ್ಷನ ಇವತ್ತು ಕೂಡ
ಆಯ್ತು, ನನ್ಗೆ ಈಗ ನನ್ಗೆ
ನಾವು ಯಾವುದೇ ತನಿಖೆಗೆ ನಾವು ವಿರೋಧ ಇಲ್ಲ.
ಆಯ್ತು.
ಅವ್ರಿಗೆ ತಾಕತ್ ತಂಬಿದ್ರೆ ಎಲ್ಲಾರು ಕೋವಿಡ್ ಹಿಡಿದು ಎಲ್ಲ ತನಿಖೆ ಮಾಡಿ.
ಆಯ್ತು, ಕೂತ್ಕೊಳ್ಳಿ.
ಅಂದ್ರೆ ಅದ್ರ ಬಗ್ಗೆ ಮಾತಾಡ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ ನೀವು?
ತನಿಖೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ. ಇವತ್ತು ಎಲ್ಲಾ ರೀತಿಯಲ್ಲಿ ತನಿಖೆ ಮಾಡಿ ತನಿಖಾ ವರದಿ ಬಂದ್ಮೇಲೆ
ಮಂತ್ರಿಗೆಲ್ಲ ನಿಮ್ಗೆ ಜವಾಬ್ದಾರಿ ಇದೆ, ರೆಸ್ಪಾನ್ಸಿಬಲ್. ಆಯ್ತು, ನೀವು ಕೂತ್ಕೊಳ್ಳಿ. ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ಸೆಕೆಂಡ್. ಈಗ ಅಯ್ಯ, ಆಯ್ತು, ಇದು ಇದು ಕೀ ಕೊಟ್ಟು ಬಿಟ್ಟಾಗಿ ನಿಲ್ಲಿಸುವುದಿಲ್ಲ ಎಂತ. ಕೂತ್ಕೊಳ್ಳಿ ಸ್ವಲ್ಪ, ನಾ ಹೇಳ್ದು ಕೇಳಿ.
ತನಿಖೆ ಆಗಲಿ.
ಆಯ್ತು, ಸ್ವಲ್ಪ ಕೂತ್ಕೊಳ್ಳಿ.
ಕೋವಿಡ್ ತನಿಖೆ ಆಗಲಿ.
ಆಯ್ತು.
ತಾಂಡಾಭಿವೃದ್ಧಿ ನಿಗಮ ತನಿಖೆ ಆಗಲಿ, ಬೋವಿ ಸಮಾಜದ ತನಿಖೆ ಆಗಲಿ, ವಾಲ್ಮೀಕಿ
ಕೂತ್ಕೊಳ್ಳಿ. ಆಗ್ ಕೂತ್ಕೊಳ್ಳಿ. ಯಾಕೆ ನಿಮ್ಮ ನೀವು ಸ್ಟ್ರೈನ್ ಮಾಡ್ತೀರಿ?
ಅಂತ ತನಿಖೆ ಆಗಲಿ.
ಇವ್- ಇವರ ಮೇಲೆ ಕೋಪ ಇದೆಯಾ? ಬೆಲ್ಲದ ಮೇಲೆ ನಿಮ್ಗೆ?
ದಲಿತ ವಿರೋಧಿ.
ಬೆಲ್ಲದ ಮೇಲೆ ಕೋಪ ಇದೆ?
ಇದು ಅಲ್ಲಿ ಕುಂಡ್ರಳಕ್ ನೈತಿಕ ಹಕ್ಕು ಕಳ್ಕೊಂಡಿದೆ.
ಆಯ್ತು.
ತಕ್ಷಣ ರಾಜೀನಾಮೆ ಕೊಡಿ.
ಬೆಲ್ಲದ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅದೇ ರೀತಿ ಪಾರ್ಲಿಮೆಂಟ್ ನಲ್ಲಿ ಕ್ಯಾಂಡಿಡೇಟ್ಗಳ ಏನು
ಭೋವಿ ನಿಗಮದ ಬಗ್ಗೆ
ಆಯ್ತು, ನಾನು ಹೇಳ್ತ ಕೇಳಿ, ನಾನು ಹೇಳ್ತ ಕೇಳಿ ನೋಡಿ, ನಾನು ನೋಡಿ ಕೇಳಿ.
ಮಾಡ್ಕೊಟ್ರಲ್ಲ ಅವಾಗ ಅವಾಗ ಏನಾಗಿತ್ತು ನಿಮ್ಗೆ?
ಸಂತೋಷ ತನಿಖೆ ಆಗಿದೆ, ಅದು ತನಿಖೆ ಆಗಿ ಹೊರಗೆ ಬಂದಿದೆ,
ಏನ್ ವರದಿ ಬಂದಿದೆ?
ಆಯ್ತು,
ಕ್ರಮ ಆಯ್ತಾ?
ನಿರಪರಾಧಿ ಅಂತ ಸಾಬೀತಾಗಿದೆ.
ಕೂತ್ಕೊಳ್ಳಿ, don't waste your time.
Valmiki ನಿಗಮದ ಹಣ ಹೊಡೆತಿಂದವ್ರನ್ನ ಇಲ್ಲಿ ನಿಮ್ ಪಕ್ಕದಲ್ಲಿ ಕೂರ್ಸ್ಕೊಂತೀರಿ.
ನಿಮ್ಮ ಟೈಮ್ ಮತ್ತು ಎನರ್ಜಿಯನ್ನು ವೇಸ್ಟ್ ಮಾಡಬೇಡಿ. ಅರ್ಗ ಜನದವರು, ಅರ್ಗ ಜನದವ್ರೆ,
ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಕೂರ್ತಾರೆ. ಅರ್ಥ ಏನು? ರಕ್ಷಣೆ ಯಾಕೆ ಮಾಡ್ತಾ ಇದ್ದೀರಿ?
ಅರ್ಗ ಕೂತ್ಕೊಳ್ಳ, ಹೇಳ್ತೀನಿ.
ರಕ್ಷಣೆ ಯಾಕೆ ಮಾಡ್ತಾ ಇದ್ದೀರಿ ನೀವು?
ಆಯ್ತು, ಒಂದ್ ಸೆಕೆಂಡ್ ಮಾತಾಡ್ತೇನೆ ನಾನೀಗ. ಚವಾನ್, ಚವಾನ್ ಅವರೇ,
ಯಾರು ಎಷ್ಟೇ ದೊಡ್ಡ ವ್ಯಕ್ತಿಗಳಿದ್ರು ಕಾನೂನು ಪ್ರಕಾರ ಕ್ರಮ ಆಗ್ತದೆ. ಇವತ್ತು ಇವತ್ತು ಏನ್ ನಡೀತದೆ?
ಆಯ್ತು, ಕೂತ್ಕೊಳ್ಳಿ.
ಬರೀ ಸುಳ್ಳು ಹೇಳೋದು, ಬರೀ ಮೋಸ ಮಾಡೋದು, ಬರೀ ವಂಚನೆ ಮಾಡೋದು, ಜನರಿಗೆ
ಅವ್ರ ಹಣ ನುಂಗಿದವ್ರನ್ನ ಇಲ್ಲಿ ರಕ್ಷಣೆ ಮಾಡ್ತೀರಿ, ವಿಧಾನಸಭೆ ಒಳಗಡೆ ಕೂರ್ಸ್ಕೊಂತೀರಿ ಅವ್ರನ್ನ.
ನಾ ಕೂತ್ಕೊಳ್ಳಿ.
ದಾರಿ ತಪ್ಪಿಸುವುದು, ಅದು ಬಿಟ್ಟು ಬೇರೆ ಏನಾದ್ರೂ ಇದೆಯಾ?
ಎಲ್ಲಿ ಎಲ್ಲಿ ತರುಣ ಮುಟ್ಟಿಸ್ತೀರಿ?
ಆಯ್ತು,
ಈ ಹೀಗೆ
ಏನೂ ಇಲ್ಲ.
ನಾನು ಹೇಳ್ತೀನಿ.
ದೊಡ್ಡ ಗಂಟ್ಲಲ್ಲಿ ಮಾತಾಡಿದ ಕೂಡಲೇ ಆರೋಪ ಎಲ್ಲ ಹೋಗ್ತದೆ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಅಲ್ಲ, ಒಂದ್ ಸೆಕೆಂಡ್ ಬೆಲ್ಲದವ್ರೆ, I give the time, ನಾನು ಕೊಡ್ತೇನೆ. ನೋಡಿ, ನಾನು ಮತ್ತೆ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೇನೆ, ಇವತ್ತು ಬಹಳ ಕೆಲವು ಸಲ ಮಾತಾಡ್ಲಿಕ್ಕಿದ್ದಾರೆ ಮತ್ತು ಮಾನ್ಯ ಮುಖ್ಯ ಉತ್ತರ ಕೊಡ್ಲಿಕ್ಕಿದ್ದಾರೆ. ಕ್ವಶನ್ ಅವರ್ ಆಗಬೇಕು, ಕಾಲಿಂಗ್ ಅಟೆನ್ಷನ್ ಕೊಡ್ಬೇಕು, ಬಿಲ್ಲು ಪಾಸ್ ಆಗಬೇಕು. ಇರುವುದೇ ಇಪ್ಪತ್ತಾರು ದಿವಸ ತನಕ ಒಂಬತ್ತು ದಿವಸದ ಅಧಿವೇಶನ. ಈ ಒಂದು ಸಂದರ್ಭದಲ್ಲಿ ನಾವು ಸಮಯವನ್ನು ಸಮಯ ಉಪಯೋಗ ಮಾಡುವಂತ ಅವಕಾಶ ಮಾಡಿಕೊಳ್ಳಿ. ನಮಗೆ ಮನಸ್ಸು ತೋಚಿದ ಬಂದದನ್ನೆಲ್ಲ ನಾವು ಇನ್ನು ಮಾತಾಡ್ಬೇಕಂತ ಹೇಳಿದ್ರೆ ಅದು ಇದು ಅಸೆಂಬ್ಲಿ ಆಗುದಿಲ್ಲ. ಇಲ್ಲಿ ವಿಚಾರ ಏನಿದೆ, ವಾಲ್ಮೀಕಿ ಜನಾಂಗದ ಇದರಲ್ಲಿ ಆದಂತಹ ಯುಗ ಅಭಿವೃದ್ಧಿ ಆದಂತಹ ಹಗರಣದ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇದೆ. ಮಾನ್ಯ ಪ್ರತಿಪಕ್ಷದ ನಾಯಕರು ಆಡಳಿತ ಪಕ್ಷ ಸಹ ಏನಿದೆ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನಿದೆ, ಪ್ರತಿಪಕ್ಷದ ನಾಯಕರು ಮತ್ತು ಸದಸ್ಯರು ಈ ಒಂದು ಮಾತಾಡೋದು ಸ್ವಾಭಾವಿಕ, ಮಾತಾಡಲೇಬೇಕು. ಈ ಸ ಇದು ವಿಚಾರ. ಮತ್ತು ಲಾಸ್ಟ್ ಟೈಮ್ ಅವರ ಕಾಲದಲ್ಲಿ ಏನಾಗಿದೆ ಅದಕ್ಕಾಗಿ ಅವರನ್ನು ಅಲ್ಲಿ ಕೂತ್ಕೊಳಿಸಿದ್ದಾರೆ, ನಿಮ್ಮನ್ನು ಇಲ್ಲಿ ಬಂದು ಕೂತ್ಕೊಳಿಸಿದ್ದಾರೆ. ಈಗ ಈಗ ಆಯ್ತು, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಈಗ ನಿಮ್ಮ ಸೀಟ್ ಸರಿ ಇಲ್ವೋ ನೀವು ಸರಿ ಇಲ್ವೋ ಗೊತ್ತಿಲ್ಲ, ಹಾಗಾಗಿ ನೀವು ಎದ್ದು ನಿಲ್ತೀರಿ. ನಾ ಸೀಟ್ ಚೇಂಜ್ ಮಾಡ್ಲಾ?
ನಾ ಸೀಟ್ ಚೇಂಜ್ ಮಾಡಿಬಿಡ್ತೇನೆ ಈಗ.
ನಮ್ಮ ಆಗ್ರಹ ಇದೆ, ಎಲ್ಲಾ ತನಿಖೆ ಆಗ್ಬೇಕು.
ಆಯ್ತು, ಕೂತ್ಕೊಳ್ಳಿ.
ಎಲ್ಲಾನು ಬಿಚ್ಚಿಡ್ಬೇಕು ರಾಜ್ಯದ ಜನರ ಮುಂದೆ.
ನೀವ್ ಯಾಕೆ ಮಾತಾಡ್ತೀರಿ ಇಲ್ಲಿ?
ಪಾರ್ಲಿಮೆಂಟ್ ಎಲೆಕ್ಷನ್ ಸಹಿತ ತನಿಖೆ ಆಗ್ಬೇಕು.
ನೀವು ನೀವ್ ಯಾಕೆ ಮಾತಾಡ್ತೀರಿ? ಆಯ್ತು ನೋಡಿ, ಒಂದು ಸಿಕ್ಸ್ ನೈನ್ ಮೂರ್ ಮೂರ್ ದಿವಸ ಚರ್ಚೆ ಮಾಡಿದ್ರೆ ಒಂದು ವಿಚಾರ ಸಂಬಂಧಪಟ್ಟಾಗೆ ಈ ಅಧಿವೇಶನ ಏನಾದ್ರೂ ಹತ್ತು ದಿವಸ ನಂತರ ಏನು ಪ್ರಯೋಜನ ಬರ್ಲಿಕ್ಕೆ ಸಾಧ್ಯ ಉಂಟಾ? ಅವ್ರು ಹೇಳ್ತಾ ಇದ್ದಾರೆ ಏನೆಲ್ಲ ಹಗರಣ ಇದೆ, ನೀವೆಲ್ಲ ತನಿಖೆ ಮಾಡಿ. ಯಾರು ತನಿಖೆ ಮಾಡಿ ಬೇಡ ಅಂತ ಹೇಳುದಿಲ್ಲಲ್ಲ. ಇಲ್ಲಿ ಎದ್ದು ನಿಂತು ಮಾತಾಡಿದ ತಕ್ಷಣ ಅದಕ್ಕೆ ಪರಿಹಾರ ಸಿಗ್ತದ? ಜನ ಇದನ್ನು ಮೆಚ್ಕೊಳ್ಳಿಕ್ಕೆ ಹೋಗ್ತಾರೆ ಇಲ್ಲ. ಸೊ ಆಡಳಿತ ಪಕ್ಷಕ್ಕೆ ಮಸ್ತ್ ತುಂಬಾ ಜವಾಬ್ದಾರಿ ಇದೆ.
ಮಂತ್ರು ಮಾನ್ಯ ಸದಸ್ಯರ ಅಭಿಪ್ರಾಯ ಅವ್ರು ಹೇಳೋದಕ್ಕೆ ತಕರಾರಿಲ್ಲ. ಅವ್ರು ಹೇಳುವಾಗ ಅವ್ರದೇ ಸರ್ಕಾರ ಇದ್ದಾಗ ಈ ವರ್ಗಗಳ ಹಿತಕ್ಕೆ ಅನ್ಯಾಯ ಆದಾಗ ಲೂಟಿ ಆದಾಗ ಮಾತಾಡದೆ ಅದನ್ನ ಈ ಕೋರ್ಟ್ ಮಾತಾಡ್ತಾರಲ್ಲ, ಈ ಕಡೆ ಹೆಂಗ್ ಸುಮ್ಮನೆ ಕೂತಿರೋದು?
ಸರ್, ಅದನ್ನ ಮುಗಿಸ್ ಅಂತ ಹೇಳ್ರಿ. ಏನ್ ಮತ್ತ ಅದನ್ನ ಅದನ್ನ ಕತೆ
ಈಗ ನೀವು ಅತ್ಯ
ಆಡಿದ್ದ ಆಟೋ ಕಿಸ್ ಬಾಯಿ ರಾಗ
ನೀವೇನ್ ಮಾಡ್ತಾ ಇದ್ರಿ ಅಂತ
ನೀವು ನೀವೀಗ
ಅಂದಂಗ.
ಕೇಳ್ಬೇಕಾ ಬೇಡವಾ?
ಅತ್ಯಂತ ಹಿರಿಯ ನೀವೀಗ ಅತ್ಯಂತ
ಮಾಡ್ಬೇಕಲ್ವಾ? ಅವ್ರಿಗೆ ಕಾಳಜಿ ಇದೆ ರೈತರ ಬಗ್ಗೆ, ಪರಿಶಿಷ್ಟ ಬಗ್ಗೆ, ಅವ್ರು ಮಾತಾಡೋದ್ರ ಬಗ್ಗೆ.
ಸರ್, ನಾ ಕುತ್ಕೊಂಡ್ಬಿಡ್ತೇನೆ, ನೀವೆಲ್ಲರಿಗೂ ಅವ್ರಿಗೆ ಮಾತಾಡಕ್ ಹಚ್ಚ, ನೀವು ಅವ್ರಿಗೆಲ್ಲರಿಗೂ ಮಾತಾಡಕ್ ಸರ್. ಇವಾಗ
ಅವ್ರು ಮಾತಾಡೋದನ್ನ ಯಾರು ಅಡ್ಡಿಪಡಿಸಲ್ಲ. ಅವರೆಲ್ಲಾ ಮಾತುಗಳಿಗೂ ಸಮರ್ಪಕವಾಗಿ ಉತ್ತರ ಸರ್ಕಾರ ಕೊಡ್ತೀವಿ. ಆದ್ರೆ ಅವ್ರು ಹೇಳುವಾಗ ಅವ್ರದೇ ಅಧಿಕಾರ ಅವಧಿನಲ್ಲಿ ಹೆಚ್ಚು ಹಗರಣ ಆದಾಗ
ತನಿಖೆ ಮಾಡಿ ಎಲ್ಲಾನು.
ಅಧ್ಯಕ್ಷರೇ, ಒಂದ್ ಒಂದೇ ನಿಮಿಷ, ನಾನು ಒಂದೇ ನಿಮಿಷ
ತನಿಖೆ ಮಾಡ್ದೇನೆ, ಶಕಾರನೂ ಎತ್ತೆ, ಮಾತನೂ ಆಡದೆ, ಆ ಘಟನೆಗಳು ಸೇರಿಸಿ ಈಗ ಮಾತಾಡ್ತಾರೆ ಅಂದ್ರೆ ಅವರ ಮನಸ್ಥಿತಿ ಏನಿದೆ? ರಾಜಕೀಕರಣಗೊಳಿಸಿ ಯಾವ ವರ್ಗಗಳು ಕಾಂಗ್ರೆಸ್ಸಿನ ಪರವಾಗಿತ್ತೋ ಆ ವರ್ಗಗಳ ಸ್ಥಾನ ಪಲ್ಲಟ ಮಾಡುವ ಮಾಡ್ತಕ್ಕಂಥ ರಾಜಕೀಯ ಪಿತೂರಿ ಬಿಟ್ಟು ಇನ್ನೇನೂ ಇಲ್ಲ ಇದು.
ಅಲ್ಲ, ನಾನು ಅವ್ರಿಗೆ ಅವ್ರ ಅವ್ರ ಪರವಾಗಿ ಹೇಳ್ತೀನಿ, ಅವ್ರ ಪರವಾಗಿ ತಾಳ ಒಂದೇ ಒಂದೇ ತಾಳಪ್ಪ,
ಹೌದು, ನೀವು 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 ಹೇಳಿ,
ಬಲ್ಲ ಮಾತಾಡ್ಲಿ ಬೆಲ್ಲ. ಆಯ್ತು,
ಒಂದೇ ಒಂದೇ ನಿಮಿಷ. ಸುರೇಶ್ ಸುರೇಶ್
ನಿಮ್ಗೆ ಹೇಳಕ್ಕೆ ನಾವು ಅಡ್ಡಿ ಮಾಡಲ್ಲ. ನಿಮ್ಮ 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 ಹೇಳಿಕೆಗೆ ನಾವು ಅಡ್ಡಿ ಪಡಿಸಲ್ಲ.
ಗೌಡ್ರವ್ರು ಜ್ಞಾನೇಂದ್ರ ಒಂದೇ ನಿಮಿಷ,
ನಿಮ್ಮ ವಿಚಾರ ಮಂಡನೆ ವಿರೋಧ ಮಾಡಲ್ಲ.
ಜ್ಞಾನೇಂದ್ರ
ನಿಮ್ ನಿಮ್ಮ ನಿಮ್ಮ ಹೇಳಿಕೆನ ವಿರೋಧ ಮಾಡಲ್ಲ. ನಿಮ್ಮ ವಿಚಾರ ಮಂಡನೆಗೆ ವಿರೋಧ ಮಾಡಲ್ಲ.
ಜ್ಞಾನೇಂದ್ರ ಅಧ್ಯಕ್ಷರೇ, ಒಂದೇ ನಿಮಿಷ ಮಾತಾಡಿದ್ರೆ ಒಂದೇ
ನೀವೇ ಇದ್ದಾಗ
ಆಯ್ತು
ನಿಮಿಷ.
ಏನೆಲ್ಲ ಘಟನೆಗಳಾದವು ಅದನ್ನು ಈಗ ಕೋಟ್ ಮಾಡುವಾಗ ಮಾಡೋದು.
ಅದನ್ನ ಮಹಾದೇವಪ್ಪನವರು ಮಹಾದೇವಪ್ಪನವರು ಒಳ್ಳೆ ಸಲಹೆಗಳನ್ನ ಕೊಡ್ತಾ ಇದ್ದಾರೆ.
ಆವಾಗ್ಲೂ ನೀವು ಸದಸ್ಯರಿದ್ರಿ, ಆವಾಗ್ಲೂ ಈ ಮನೆಯಲ್ಲಿ ಸದಸ್ಯರಿದ್ರಿ. ನೀವು ಆವಾಗ ಈ ವಿಷಯಗಳನ್ನು ಎತ್ಕೊಂಡಿದ್ರೆ ನಿಮ್ಮ ನೈಜವಾದ ಕಾಳಜಿಯನ್ನು ನಾವು ಮೆಚ್ಚಬಹುದಾಗಿತ್ತು,
ಮಹಾದೇವಪ್ಪನವರು, ನಾವು ಮಹಾದೇವಪ್ಪನವರಿಗೆ ಬೆಂಬಲವನ್ನ ಕೊಡ್ತೀರಿ.
ಆಯ್ತು.
ಅದನ್ನ ಮೆಚ್ಚಬಹುದಾಗಿತ್ತು.
ಮಹಾದೇವಪ್ಪನವರಿಗೆ ಒಂದೇ ನಿಮಿಷ, ನಿಮ್ ಬೆಂಬಲ ಕೊಡ್ತಾ ಇದ್ದೀನಿ, ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀನಿ.
ನಾನು ನಿಮ್ಗೆ ಮಾತಾಡಬೇಡಿ ಅಂತ ಹೇಳಲ್ಲ, ವಿರೋಧ ಮಾಡ್ತಾ ಇಲ್ಲ.
ನಾವು ಈಗ ನಮ್ಮ ಮಾತನ್ನ ನಾವು ನಿಲ್ಲಿಸ್ತೀರಿ.
ಆದ್ರೆ ನಿಮ್ಮ ನಿಮ್ಮ ಕಾಳಜಿ ಇದೆಯಲ್ಲ ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ಪರಿಸರ ಪರವಾಗಿ, ಅದು ಒಂದೇ ತರ ಇರ್ಬೇಕಲ್ವಾ?
ಸರ್ಕಾರದ ಉತ್ತರವನ್ನ ಅವರಿಬ್ಬರು ಕೊಟ್ಬಿಡ್ಲಿ. ಈಗ ಸರ್ಕಾರದ ಉತ್ತರ ಕೊಡೋದಾದ್ರೆ ಕೊಟ್ಬಿಡ್ಲಿ ಅವರು.
ಈಗ
ನೀವು ಇದ್ದಾಗ
ನಾವು ವಿರೋಧ ಪಕ್ಷ ನಾವು ಮಾತಾಡಕ್ಕಿದ್ರೆ ಸರ್ಕಾರ
ಅದನ್ನೆಲ್ಲ ಈಗ
ಒಂದು,
ಉತ್ತರ ಕೊಡ್ತಾ ಇದಾರ?
ಮುಖ್ಯಮಂತ್ರಿ ಉತ್ತರ ಕೊಡುವ ಕಡೆ ಅವರಿಗೆ
ನೀವಿಲ್ದೇ ಇದ್ದಾಗ ಇನ್ನೊಂದು,
ಉತ್ತರ
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಯಾವ ನಿಲುವು?
ಕೊಡೋಕೆ ಹೇಳಿದ್ದೀರಾ ನೀವು ಸರ್ಕಾರನ?
ನೀವು ನೀವು ಸರ್ಕಾರದಲ್ಲಿದ್ದವರಿಗೆ ಮಾತಾಡ್ಲಿಕ್ಕೆ
ಯಕ್ಷ ಪ್ರಶ್ನೆ ಮಾಡ್ತೇವೆ ನಿಮ್ಮನ್ನ ನಾವು, ಅದನ್ನೇ
ಸರ್ಕಾರ
ಅವಕಾಶ ಕೊಡದಿದ್ರೆ
ಪ್ರಶ್ನೆ ಮಾಡ್ತೇವೆ ನಿಮ್ಮನ್ನ.
ಸರ್ಕಾರ ಏನು
ಏನಿದು?
ನಿಮ್ ಮಾತಾಡೋದನ್ನ ವಿರೋಧ ಮಾಡ್ತಾ
ಅನ್ನೋದು ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಅವ್ರು ಮಾತಾಡಿ ಮಾತಾಡ್ಲಿಕ್ಕೆ
ಇಲ್ಲ,
ಸರ್ಕಾರ ಅಂದ್ರೆ ಏನು ಅಂತ
ಅವಕಾಶ ಕೊಡಿ.
ನಿಮ್ಮ ಮನಸ್ಸನ್ನ ವಿರೋಧ ಮಾಡ್ತಾ ಇಲ್ಲ.
ಅರ್ಥ ಮಾಡ್ಕೊಳ್ಳಿ. ಹಾ
ಆಯ್ತು, ಮಂತ್ರಿಗಳಾಗಿ
ಆದ್ರೆ ನಿಮ್ಮ ನಿಲುವಿದೆಯಲ್ಲ, ಆ
ಹಾ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನೀವು ಮನಸ್ಸಿಗೆ ಬಂದಲ್ಲಿ ಹೇಳಿದ್ರೆ ಆಗ್ತದೆ.
ನಿಲುವು ನಿಮ್ ನಿಲುವು ಸರಿ ಇಲ್ಲ.
ಈಗ ಅವ್ರು ಮಾತಾಡ್ಬೇಕಲ್ಲ ಪ್ರತಿಪಕ್ಷದವರು. ಮಾನ್ಯ ಮುಖ್ಯ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳಿ.
ಇಲ್ವಾ?
ಆಯ್ತು, ಉತ್ತರ ಉತ್ತರ ಕೊಡುವ ಕೊಡಿ.
ಚರ್ಚೆ ಮಾ- ಮಾನ್ಯ ವಿರೋಧ ಪಕ್ಷ ನಾಯಕರು ಎಲ್ಲ ವಿಷಯಗಳನ್ನ ವಿವರವಾಗಿ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವ್ರಿಗೆ ಮಾ- ಅವ್ರು ಬೇಗ ಮಾತು ಮುಗಿಸ್ತಾ ಇರ್ತಾರೆ ಈಗ.
ಈ ಮನೆ ಮುಂದೆ ಇಟ್ಟಿದ್ದಾರೆ. ಅದಾದ್ಮೇಲೆ ಇನ್ನೊಬ್ಬರು ಸದಸ್ಯರು ಅನುಭವ ಇರೋರು ಹೇಳಿದ್ರೆ ಸಮಂಜಸ ಉತ್ತರ ಕೊಟ್ಟು ಬೇರೆ ವಿಷಯಕ್ಕೆ ಹೋಗೋದು.
ಅಧ್ಯಕ್ಷರೇ.
ಆಯ್ತು, ಅದನ್ನ ನಾವು ಹೇಳುವಂತ ಎದ್ದು ಎದ್ದು ಮಾತಾಡೋದು ಆಗ್ತದೆ ಅದಕ್ಕೆ.
ಮಾತಾಡಿದ್ರೆ
ಮಾತಾಡೋದು ಅವಕಾಶ ಕೊಡ್ಬೇಕಲ್ಲ. ಇಲ್ಲ, ಅವ್ರು ಮಾತಾಡಿ.
ಮಾನ್ಯ ವಿರೋಧ ಪಕ್ಷ ಏನಾದ್ರು ಬಿಟ್ಟಿದಾರಾ?
ಈಶ್ವರ್ ಖಂಡ್ರೆ ಅವ್ರು ಮಾತಾಡಿದಾಗ- ಒಂದು ನಿಮಿಷ ತಾಳ್ರಿ ಮಾಧವಪ್ಪ.
ಅವ್ರು ಹೇಳದ್ನೇ ಪುನಃ ಪುನಃ ಹೇಳ್ತಾ ಇರ್ತಾರೆ. That's what my
Eshwar Khandre ಅವರು, ಮಹಾದೇವಪ್ಪ ಅವ್ರು ಮಾತಾಡ್ತಾರೋ ಗಂಭೀರವಾಗಿ ವಿಚಾರ ನಡೀತಾ ಇದೆ.
ಅಧ್ಯಕ್ಷರೇ, ಒಂದೇ ನಿಮಿಷ.
ತಾವೇನ್ ಹೇಳಿದ್ರಿ? ಇದಕ್ಕೋಸ್ಕರ ಇಲ್ಲಿ ಕೂಡ್ಸ್ಯಾರ, ಅದಕ್ಕೋಸ್ಕರ ಅಲ್ಲಿ ಕೂಡ್ಸ್ಯಾರ ಅಂತ. ಒಂದು ನನ್ ನೆನ್ಪು ಬರ್ತಾ ಇದೆ ಸಭಾಧ್ಯಕ್ಷರೇ, ಕೋರ್ಟ್ ಅಲ್ಲಿ ಇಬ್ರು ಲಾಯರ್ಗಳು ಪರಸ್ಪರ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು. ಹೀಟ್ ಆಗೋಯ್ತು.